ನಿನ್ನೆಯ ದಿನ ರೈಲ್ವೆ ಸ್ಟೇಷನ್ನಿಂದ ಗೋಕುಲ್ ರೋಡ್ ಮಂಜುನಾಥ್ ನಗರಕ್ಕೆ ಹೋಗುವಂಥ ಪ್ರಯಾಣಿಕ ದೇವರೊಬ್ಬರು ಆಟೋರಿಕ್ಷಾದಲ್ಲಿ ತಮ್ಮ ಬಹು ಬೆಲೆಬಾಳುವಂತಹ ಮಿನಿ ಜೆರಾಕ್ಸ್ ಮಿಷನ್ ಒಂದು ಬಿಟ್ಟು ಹೋಗಿದ್ದರು. ಆದರೂ ನಮ್ಮ ಆಟೋರಿಕ್ಷಾ ಚಾಲಕ ಬಂದು ಸುಮಾರು ಒಂದು ತಾಸು ಅವರಿಗೆ ಕಾದರೂ ಬಾರದ ಕಾರಣ ಅವರು ಮುಂದಿನ ಪ್ರಯಾಣಕ್ಕೆ ಮ ಸೊನ್ನೆ ಅದ್ದು ವರಿಸುತ್ತಾರೆ. ತದನಂತರ ಪ್ರಯಾಣಿಕರು ಗೋಕುಲ್ ರೋಡ್ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಇರುತ್ತಾರೆ. ಗೋಕುಲ್ ರೋಡ್ ಪೊಲೀಸ್ ಠಾಣೆಯಿಂದ ಅಧಿಕಾರಿಗಳು ಉತ್ತರ ಕರ್ನಾಟಕದ ಮಾಲೀಕರ ಹಾಗೂ ಚಾಲಕರ ಸಂಘದ ಅಧ್ಯಕ್ಷರಾದ ಶೇಖರಯ್ಯ ಮಠಪತಿ ಅವರಿಗೆ ಮಾಹಿತಿ ನೀಡುತ್ತಾರೆ. ಅವರು ಸ್ಟೇಷನ್ ಬಸ್ ಸ್ಟ್ಯಾಂಡ್ ಮತ್ತು ಆಯಾ ಸ್ಟ್ಯಾಂಡಿನ ಅಧ್ಯಕ್ಷರು ಪದಾಧಿಕಾರಿಗಳಿಗೆ ಮಾಹಿತಿ ರವಾನಿಸಿದ ಕಾರಣ ಅದು ಮಿನಿ ಜೆರಾಕ್ಸ್ ಮಿಷನ್ ಅನ್ನು ನಮ್ಮ ಆಟೋ ಚಾಲಕ ಬಂದು ಅಂಬರೀಶ್ ಕದಂ ಅವರಿಯಲ್ಲಿ ಇದ್ದಿದ್ದು ತಿಳಿದು ಬಂದ ಕಾರಣ ಅದು ಉತ್ತರ ಕರ್ನಾಟಕದ ಆಟೋ ಚಾಲಕರ ಹಾಗೂ ಮಾಲಕರ ಸಂಘದ ಅಧ್ಯಕ್ಷರಾದ ಶೇಖರಯ್ಯ ಮಠಪತಿಯವರ ನೇತೃತ್ವದಲ್ಲಿ ಗೋಕುಲ್ ರೋಡ್ ಪೊಲೀಸ್ ಠಾಣೆಗೆ ತೆರಳಿ ಆ ಬೆಲೆ ಬಾಳುವ ಜೆರಾಕ್ಸ್ ಸಿಂಗ್ ಮಿಷನ್ ಅನ್ನು ಮರಳಿ ಪ್ರಯಾಣಿಕರಿಗೆ ಒಪ್ಪಿಸಿದು ಗೋಕುಲ್ ರೋಡ್ ಠಾಣಾ ಅಧಿಕಾರಿಯ ಒಳಗೊಂಡು ಸೇರಿ ಈ ಮಹತ್ಕಾರ್ಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುರಳಿ ಇಂಗಳಹಳ್ಳಿ, ಗುರುನಾಥ್ ಬೆಟಗೇರಿ, ಮಹಾವೀರ ಮಾರುತಿ ಹಂಚಿಟಗೇರಿ, ನಾಗರಾಜ ಗಬ್ಬುರ, ಮಂಜುನಾಥ್ ಶಾನೂರ ಪಾಂಚಾನ ಮತ್ತು ಇನ್ನಿತರರು ಹಾಜರಿದ್ದರು.
ಹುಬ್ಬಳ್ಳಿ ನಗರದಲ್ಲಿ ನಿನ್ನೆ ಗುಲ್ಬರ್ಗದಿಂದ ಒಬ್ಬ ವ್ಯಕ್ತಿ ಆಟೋ ರಿಕ್ಷಾದಲ್ಲಿ ಪ್ರಯಾಣ ಬೆಳೆಸಿದ್ರು. ರೈಲ್ವೆ ಸ್ಟೇಷನ್ನಿಂದ ಮಂಜುನಾಥ್ ನಗರ್ಗೆ. ಅವರು ಕಾಟನ್ ಅಂತ ಒಂದು ಬೆಲೆ ಬಾಳುವಂಥ ಒಂದು ನಲವತ್ತರಿಂದ ಐವತ್ತು ರೂಪಾಯಿ ಬೆಲೆ ಬಾಳುವಂಥ ವಸ್ತು ಆಟೋದಲ್ಲಿ ಬಿಟ್ಟು ಹೋಗಿದ್ರು. ನಮಗೆ ತಕ್ಷಣ ಪೊಲೀಸ್ ಸ್ಟೇಷನ್ನಿಂದ, ಗೋಕುಲ್ ರೋಡ್ ಪೊಲೀಸ್ ಸ್ಟೇಷನ್ನಿಂದ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಯವರಿದ್ದವರು ನಮ್ಮ ಸಂಘಟನೆಗೆ ಫೋನ್ ಕರೆ ಮಾಡಿದರು. ನಾವು ತಕ್ಷಣ ಸುಮಾರು ಹನ್ನೊಂದು ನಿಲ್ದಾಣಕ್ಕೆ ಕರೆ ಮಾಡಿ ಗ್ರೂಪ್ಗಳಿಗೆ ಮೆಸೇಜ್ ಹಾಕಿ ಇದನ್ನು ನಮ್ಮ ಆಟೋ ರಿಕ್ಷಾ ಚಾಲಕನ ಆಟೋದಲ್ಲಿತ್ತು, ಅದನ್ನು ಗೋಕುಲ್ ರೋಡ್ ಪೊಲೀಸ್ ಠಾಣೆಯಲ್ಲಿ ಆ ಸಂಬಂಧಪಟ್ಟವರಿಗೆ ಅವರಿಗೆ ಮರಳಿ ಪೊಲೀಸ್ ಸಾಹೇಬರ ಸಮ್ಮುಖದಲ್ಲಿ ಅದನ್ನು ಮರಳಿಸಿದ್ವಿ. ಮುಂದೆ ಬರುವಂಥ ದಿನದಲ್ಲಿ ಇಂಥ ಒಳ್ಳೆ ಒಳ್ಳೆ ಆಟೋ ಚಾಲಕರು ಒಳ್ಳೆ ಕೆಲಸ ಮಾಡಬೇಕು. ಆಟೋದಲ್ಲಿ ಯಾವುದೇ ಬಿಟ್ಟೋದಂಥ ವಸ್ತು ನಿಮ್ಮ ಸಂಬಂಧಪಟ್ಟ ಹತ್ತಿರದಲ್ಲಿರುವಂಥ ಪೊಲೀಸ್ ಸ್ಟೇಷನ್ಗೆ ಹಸ್ತಾಂತರ ಮಾಡಬೇಕು. ನೀವು ಯಾವುದೇ ರೀತಿ ಪೊಲೀಸ್ ಸ್ಟೇಷನ್ ಬರ್ಲಿಕ್ಕೆ ಭಯ ಪಡಬಾರ್ದು. ಯಾಕೆ ಪೊಲೀಸ್ ಸ್ಟೇಷನ್ ನಮಗಾಗಿರೋದು. ಏನೋ ನಿಮ್ಮ ವಸ್ತುಗಳು ಆಟೋದಲ್ಲಿ ಮರೆತು ಹೋದಾಗ, ಬಿಟ್ಟು ಹೋದಾಗ ತಂದು ಆಟೋ ನೀವು ಪೊಲೀಸ್ ಸ್ಟೇಷನ್ ಬಂದು ಕೊಟ್ಟು ಅವರಿಗೆ ಅವ್ರ ಸಮ್ಮುಖದಲ್ಲಿ ಅದನ್ನ ಬಿಟ್ಟು ಹೋಗ್ಬೇಕು. ಅವ್ರ ಸಂಬಂಧಪಟ್ಟರೆ ತೊಗೊಂಡು ಹೋಗ್ತಾರೆ. ನಾವು ವಿನಂತಿ.
ಈ ದಿವಸ, ನಿನ್ನೆ ದಿವಸ ರೈಲ್ವೆ ಸ್ಟೇಷನ್
ಹಾಂ, ಮಾ ಕಟ್ ಮಾಡಕ್ಕೆ ಬರ್ತೈತಿ.
ನಿನ್ನೆ ದಿವಸ ರೈಲ್ವೆ ಸ್ಟೇಷನ್ ಮಂಜುನಾಥ ಹೋಗ್ತಾ ಇದ್ರು. ಹೋಗ್ಬೇಕಾದ್ರೆ ಕಾರ್ಟ್ರೇಜನ್ನ ಪ್ರಿಂಟರ್ ಹಾಕುವಂತ ಕಾರ್ಟ್ರೇಜನ್ನ ಬಿಟ್ಟು ಬಿಟ್ಟಿದ್ದಾರೆ. ಮಿಸ್ಸಿಂಗ್ ಆಯಿತು. ಇವತ್ತು ದಿವಸ ನಮಗೆ ಪೊಲೀಸ್ ಸ್ಟೇಷನ್ ಬಂದು ಹಿಂಗೆ ಆಗಿದೆ ಅಂತ ಹೇಳಿದ್ರು. ಅವಾಗ ನಾವು ಅಧ್ಯಕ್ಷರಾದಂಥ ಆಟೋ ಚಾಲಕರ ಮತ್ತು ಮಾಲಕರ ಅಧ್ಯಕ್ಷರಾದಂಥ ಶೇಖರಯ್ಯ ಮಠಪತಿಯವರಿಗೆ ಗೊತ್ತಾಯ್ತು ಅಂತಂದ್ರೆ.
ಎಲ್ಲ ಆಟೋದಲ್ಲಿ ಎಲ್ಲರಿಗೂ ಒಂದು ಕಮ್ಯುನಿಕೇಟ್ ಮಾಡಿಕೊಂಡು ಅವ್ರ ಮುಖಾಂತರ ಇವತ್ತು ನಮ್ಮ ಪೊಲೀಸ್ ಠಾಣೆಗೆ ತಂದು ಕೊಟ್ಟಿದ್ದಾರೆ. ಅವುಗಳನ್ನ ಕಳ್ಕೊಂಡಂಥ ವ್ಯಕ್ತಿಗೆ ಇವತ್ತು ನಾವು ಪೊಲೀಸ್ ಸ್ಟೇಷನ್ ಹಸ್ತಾಂತರಿಸಿದ್ವಿ. ಇವತ್ತು ಇಡೀ ಒಂದು ಆಟೋ ಚಾಲಕರು ಮತ್ತು ಮಾಲೀಕ ಸಂಘದ ಅಧ್ಯಕ್ಷರಾದಂಥ ವಿಷ್ಣುಕುಮಾರ್ ಅದೇ ರೀತಿಯಾಗಿ ತಂದುಕೊಟ್ಟಂಥ ಆಟೋ ಚಾಲಕರಿಗೆ ಎಲ್ಲರಿಗೂ ಪೊಲೀಸ್ ಇಲಾಖೆ ತುಂಬ ಧನ್ಯವಾದಗಳು.
ಲೇಡೀಸ್.